ಶ್ರೀ ಶಾರದಾಂಬನವರು ಕಾಶ್ಮೀರ ಪುರವಾಸಿನಿ ಅಂತ ಹೇಳಿದ ಹಾಗೆ ಕಾಶ್ಮೀರದವಳು. ಶಂಕರಾಚಾರ್ಯರು ಶೃಂಗೇರಿ ಒಳಗೆ ಸ್ಥಾಪನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅಮ್ಮನವರನ್ನು ಕಾಲ್ನಡಿಗೆಯಲ್ಲಿ ಕರ್ಕೊಂಡು ಬರ್ತಿರ್ತಾರೆ. ಅವರು ಒಂದು ನಿಬಂಧನೆ ಮಾಡಿರ್ತಾರೆ, ಹಿಂತಿರುಗಿ ನೋಡಬಾರ್ದು ಅನ್ನೋದು. ಈ ತುಂಗಭದ್ರಾ ನದಿ ಒಳಗೆ ನಡೆದುಕೊಂಡು ಬರುವಾಗ ಕಾಲ್ಗೆಜ್ಜೆ ಸದ್ದು ಕೇಳದೇ ಇದ್ದಾಗ ಶಂಕರಾಚಾರ್ಯರು ತಿರುಗಿ ನೋಡ್ತಾರೆ. ಹಾಗೆ ಇಲ್ಲಿ ನಿಂತ ಹಾಗೆ ದರ್ಶನ ಕೊಟ್ಟರು ಅನ್ನೋ ಪ್ರತೀತಿ ಇದೆ. ಆ ಕಾರಣಕ್ಕೆ ನಿಂತಿರೋ ಅಂಥ ಶಾರದೆಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಆಮೇಲೆ ಶೃಂಗೇರಿಗೂ ಬರಬೇಕು, ನೀನು ಅಲ್ಲಿ ನಿನಗೆ ಶ್ರೀಚಕ್ರ ಪೀಠ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿದ್ದ ಉದ್ದೇಶವಾಗಿ ಶೃಂಗೇರಿಗೂ ಹೋದರು. ಶೃಂಗೇರಿ ಒಳಗೆ ಶ್ರೀಚಕ್ರ ಯಂತ್ರವನ್ನು ಸ್ಥಾಪನೆ ಮಾಡಿದರು. ಅಲ್ಲಿ ಮಂಡನ ಮಿಶ್ರರು ಅಂತ ಅವರಿಗೆ ಸನ್ಯಾಸ ದೀಕ್ಷೆ ಕೊಟ್ಟು ಸುರೇಶ್ವರಾಚಾರ್ಯರು ಎಂದು ಅಭಿದಾನ ಮಾಡಿದರು. ಹಾಗೆ ಇಲ್ಲಿ ತುಂಗಭದ್ರಾ ತೀರದಲ್ಲಿ ಅವರು ಪ್ರತಿಷ್ಠಾಪನೆ ಮಾಡಿದಂಥ ಶಾರದಾಂಬ ಇಲ್ಲಿರೋದು ನಿಂತ ಭಂಗಿ ಒಳಗಿದೆ. ಅಕ್ಷರಾಭ್ಯಾಸಕ್ಕೆ ಮತ್ತು ಜನ ಎಲ್ಲ ಬಂದು ಅವಳ ಆಶೀರ್ವಾದವನ್ನು, ಅವಳ ಕೃಪೆಗೆ ಪಾತ್ರರಾಗುತ್ತಾರೆ. ಹಾಗೆ ಇನ್ನೊಂದು ಶ್ಲೋಕ ಇದೆ. ಸುವಕ್ಷೋಜ ಕುಂಭಾಂ ಸುಧಾಪೂರ್ಣ ಕುಂಭಾಂ ಪ್ರಸಾದಾವಲಂಬಾಂ ಪ್ರಪುಣ್ಯಾವಲಂಬಾಂ ಸದಾಸ್ಯೇಂದು ಬಿಂಬಾಂ ಸದಾನೋಷ್ಟಬಿಂಬಾಂ ಭಜೆ ಶಾರದಾಂಬಾಂ ಅಜಸ್ರಮ್ಮದಂಬಾಂ ಅಂತ ಇದೆ. ಇನ್ನೊಂದು ಕಟಾಕ್ಷೇ ದಯಾರ್ದ್ರಾಂ ಕರೆ ಜ್ಞಾನ ಮುದ್ರಾಂ ಕಲಾಪೈ ಸುಭದ್ರಾಂ ಪುರಸ್ತ್ರೀಂ ವಿನಿದ್ರಾಂ ಪುರಸ್ತುಂಗಭದ್ರಾಂ ಭಜೆ ಶಾರದಾಂಬಾಂ ಅಜಸ್ರಮ್ಮದಂಬಾಂ. ಇಲ್ಲಿ ಎರಡು ನದಿ ಹರಿಯೋ ಅಂಥ ಇದು ಕ್ಷೇತ್ರ ಇದು. ಇಲ್ಲಿ ಅವಳು ನಿಂತ ಜಾಗದಲ್ಲಿ ಅವಳು ನೋಡಿದರೆ ಎದುರಿಗೆ ತುಂಗಾ ಮತ್ತು ಭದ್ರಾ ನದಿ ಹರಿತಿರೋ ಅಂಥ ಒಂದು ದೃಶ್ಯವು ಕಾಣಿಸಲ್ಪಡುತ್ತದೆ. ಆ ಕಾರಣಕ್ಕೋಸ್ಕರ ಆ ಶಾರದಾ ಭುಜಂಗ ಪ್ರಯಾತ ಸ್ತೋತ್ರ ಅನ್ನೋದನ್ನು ಆ ಶಂಕರಾಚಾರ್ಯರು ಮಾಡಿದರು. ಅದು ತದ್ವತ್ತಾಗಿ ಈ ದೇವಾಲಯ ಮತ್ತು ಈ ಮಠ 1546ನೇ ಇಸವಿ ಒಳಗೆ ಪ್ರಾರಂಭ ಆಗಿದೆ. ಶೃಂಗೇರಿ ಒಳಗೆ ತೃತೀಯ ನರಸಿಂಹಭಾರತಿ ಸ್ವಾಮಿಗಳವರು ಕಾಶಿ ಯಾತ್ರೆಗೆ ಹೋಗ್ತಾರೆ. ಅವರು ತಿರುಗಿ ಬರಲಿಕ್ಕೆ 16-17 ವರ್ಷ ಆಗುತ್ತೆ. ಆವಾಗ ಶೃಂಗೇರಿ ಪೀಠ ಖಾಲಿ ಇರೋ ಕಾರಣ ಅಲ್ಲಿ ಬೇರೊಬ್ಬರನ್ನ ಸ್ವಾಮಿಗಳನ್ನಾಗಿ ಮಾಡ್ತಾರೆ. ಆಗ ಈ ಸುರೇಶ್ವರ ತೃತೀಯ ಶಂಕರ ಭಾರತಿಗಳು ಇಲ್ಲಿಗೆ ಬಂದು ನೆಲೆ ನಿಲ್ತಾರೆ. ಆವಾಗ ಇದು ಎಂಥದ್ದು kudali ಶೃಂಗೇರಿ ಮಹಾಸಂಸ್ಥಾನಂ ಅಂತ ಹೇಳಿ ಇದು ಆಗತ್ತೆ. ಅಲ್ಲಿಂದ ಪರಂಪರೆ ಇಲ್ಲಿವರೆಗೂ ನಡೆದುಕೊಂಡು ಬಂದಿದೆ. ಇದು ಕೂಡಲಿಯಲ್ಲಿರುವ ಶೃಂಗೇರಿ ಮಠ.
ಸ್ವಾಮಿಯರೇ, ನಿತ್ಯ ಅನ್ನ ಪ್ರಸಾದನೂ ಇರುತ್ತದ?
ನಿತ್ಯ ಇರುತ್ತೆ.
ಎಷ್ಟೊತ್ತಿಗೆ?
ಮಧ್ಯಾಹ್ನ 1:30ರಿಂದ 2:30ವರೆಗೂ ಇರುತ್ತೆ.
ಬರೋ ಭಕ್ತಾದಿಗಳು ಎಲ್ಲರಿಗೂ, ಭಕ್ತಾದಿಗಳು ಸಹ ಅನ್ನ ಪ್ರಸಾದನ ಮಾಡಿಸ್ಬೋದ ಇಲ್ಲಿ?
ಭಕ್ತಾದಿಗಳಿಗೆ ಅಂತಲೇ ಮಾಡಿಸ್ಬೋದು.
ಎಷ್ಟು ಜನ ಬಂದ್ರು ಯಾರು ಎಷ್ಟಾರು?
ಹೌದೌದು, ಅವರು ಇಷ್ಟು ಜನ ಬರ್ತೀವಿ ಅಂತ ಹೇಳಿ ಅವರು ಏನು ಬೇಕಾದರೂ ಕೊಡ್ಬೋದು.
ಹಾಂ
ತರಕಾರಿ, ಧಾನ್ಯ ಎಲ್ಲ ಕೊಡ್ಬೋದು.
ಹಾಂ ಹಾಂ.